ನಮಸ್ತೆ. ಇವತ್ತು ಸ್ವಲ್ಪ ತೊಂಡೆಕಾಯಿ ಪಲ್ಯ, ಆಮೇಲೆ ಒಂಚೂರು ಬದನೆಕಾಯಿ ಚಟ್ನಿ ನಾನು ಯಾವ ಥರ ಮಾಡ್ತೀನಿ ಅಂತ ಶೇರ್ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ನಾನು ಮಾಡೋ ರೀತಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಬೆಡ್ಡೆ ಇದು ತೊಂಡೆಕಾಯಿಗೆ ನಾನೊಂದು ಪಾತ್ರೆ ಇಟ್ಕೊಂಬಿಟ್ಟು ಅದಕ್ಕೊಂಚೂರು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಇರುತ್ತೆ. ನಾವು ಈ ಥರ ಮಾಡ್ತೀವಿ, ಈ ಥರನೂ ಮಾಡ್ತೀವಿ. ಇನ್ನೊಂಚೂರು ಎಣ್ಗಾಯಿ ಥರ ಒದ್ದೆ ಕಾಯಿನ ಆ ಥರನೂ ಮಾಡ್ತೀವಿ. ಇದು ಹೋಳ್ಗಾಯಿ ಮಾಡ್ತಾಯಿದ್ದೀನಿ, ಸ್ವಲ್ಪನೇ ಇತ್ತು ತೊಂಡೆಕಾಯಿ. ಸ್ವಲ್ಪ ಸಾಸಿವೆ, ಜೀರಿಗೆ, ತೊಂಡೆಕಾಯಿ ಈ ಥರ ನಾಲ್ಕು ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ, ಆಮೇಲೆ ಒಂದೆರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ತೊಂಡೆಕಾಯಿ ಇರೋದಕ್ಕೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇವಾಗ ನೋಡು, ಪಾತ್ರೆ ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕಿದ ತಕ್ಷಣ ಕರಿಬೇವು ಹಾಕ್ಕೊಂಬಿಟ್ರೆ ಅದರಲ್ಲಿ ಚೆನ್ನಾಗಿ ಗರಿ ಗರಿ ಆಗುತ್ತೆ. ಇವಾಗ ಇದಾದಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಫಸ್ಟ್ ಈರುಳ್ಳಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ ಯಾವುದೇ ಪಲ್ಯಕ್ಕಾಗಲಿ. ಇವಾಗ ನಾನು ಅವು ಸ್ವಲ್ಪ ಸಿಡ್ದು ಎಲ್ಲ ಆಗೋಷ್ಟೊತ್ತಿಗೆ ಈರುಳ್ಳಿ ಹೆಚ್ಕೊಂಡಿದ್ನಲ್ವ, ಒಂದು ಅಥವಾ ಎರಡು ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಈರುಳ್ಳಿನೂ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಈರುಳ್ಳಿಲಿ ಮಧ್ಯಭಾಗ ಕಟ್ ಮಾಡಿ ಆದಮೇಲೆ ಇನ್ನು ಅದು ಎರಡು ಹೋಳಲ್ಲಿ ಮತ್ತೆ ಮಧ್ಯಭಾಗ ಕಟ್ ಮಾಡಿ ಸಣ್ಣಗೆ ಹೆಚ್ಕೊಂಡಿರೋದು. ಯಾಕೆಂದರೆ ತೊಂಡೆಕಾಯಿನೂ ನಾನು ಉದ್ದುದ್ದಕ್ಕೆ ಹೆಚ್ಕೊಂಡಿರೋದ್ರಿಂದ ಇವನ್ನು ಅದೇ ಥರ ಹೆಚ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನೂ ಸ್ವಲ್ಪ ಬಾಡಿದ್ಮೇಲೆ ಅದಕ್ಕೊಂಚೂರು ಉಪ್ಪು ಅರಿಶಿನ ಹಾಕಿದರೆ ಬೇಗನೆ ಬಾಡುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇರಬೇಕು. ನೀವು ಇಷ್ಟ ಇದ್ದವರು ತೊಂಡೆಕಾಯಿ ಬೇರೆ ಸಪ್ರೇಟು ಎಣ್ಣೆಲಿ ಹುರ್ಕೋಬೋದು. ನನಗೆ ಎರಡೆರಡು ಪಾತ್ರೆಯಲ್ಲಿ ಎಣ್ಣೆ ಹುರಿಯೋದು ಬೇಡ ಅಂತೇಳ್ಬಿಟ್ಟು ನಾನು ಈರುಳ್ಳಿ ಹುರಿದ್ಬಿಟ್ಟು ತಕ್ಷಣ ತೊಂಡೆಕಾಯಿನೂ ಅದರಲ್ಲೇ ಹುರಿತೀನಿ. ಪಾತ್ರೆಗಳು ಜಾಸ್ತಿ ಆಗೋಲ್ಲ, ಇಲ್ಲ ಅಂದರೆ ಅದು ಬೇರೆ ಇದು ಬೇರೆ ಆಗುತ್ತೆ ಅಂತೇಳ್ಬಿಟ್ಟು. ನೋಡಿ, ಈರೇ ಅದು ಈರುಳ್ಳಿ ಸ್ವಲ್ಪ ಬೆಂದಿದ್ದಾವೆ. ಇವಾಗ ಹೆಚ್ಕೊಂಡಿರೋ ತೊಂಡೆಕಾಯಿ, ಎಳೆಯದು ತೊಂಡೆಕಾಯಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದರಲ್ಲಿ ಒಂದೋ ಎರಡೋ ಹಣ್ಣಾಗಿದ್ದ ಥರ ಇತ್ತು. ಇವಾಗ ಈ ಥರ ಹೋಳು ಹೋಳಾಗಿ ಹೆಚ್ಕೊಂಡ್ರೆ ಬೇಗನೆ ಬೇಯುತ್ತೆ. ಎಣ್ಗಾಯಿ ಆದರೆ ಸ್ವಲ್ಪ ಲೇಟಾಗುತ್ತೆ. ಬದನೆಕಾಯಿ ಥರನೇ ತುಂಬಿಟ್ಟು ಮಾಡ್ಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ಜಾಸ್ತಿ ಸಿಕ್ಕಾಗ ಅದೇನಾದ್ರು ಮಾಡಿದ್ರೆ ಅದನ್ನು ತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಹೋಳ್ಗಾಯಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇದು ಪಲ್ಯ ಸ್ವಲ್ಪ ಇದೆ, ಒಂದೊತ್ತಿಗೆ ಮಾಡ್ತಾಯಿರೋದು. ಇದ್ರ ಜೊತೆಗೆ ಒಂಚೂರು ಬದನೆಕಾಯಿನೂ ಸ್ವಲ್ಪ ಇತ್ತು, ಅದ್ರ ಚಟ್ನಿ ಮಾಡೋಣ ಅಂತ. ಎರಡೂ ಆದರೆ ಸರಿಯಾಗುತ್ತೆ. ಚ ರೊಟ್ಟಿ ತರಿಸ್ಕೊಳ್ತಾ ಇರೋದು. ರೊಟ್ಟಿ ಮಾಡೋಷ್ಟು ಸಾಯಂಕಾಲ ಒಪ್ಪಿಗೆ ಇರೋಲ್ಲ, ನನಗೆ ಕೆಲಸ ಇರುತ್ತೆ. ಅದರಿಂದ ನೋಡಿ ಇವಾಗ ಸ್ವಲ್ಪ ತೊಂಡೆಕಾಯಿ ಹಾಕಿ ನೀರು ಹಾಕಿದ್ಮೇಲೆ ಸ್ವಲ್ಪ ಬಾಡಿಸ್ಕೋಬೇಕು. ತಕ್ಷಣ ನೀರು ಹಾಕಿದ್ಮೇಲೆ ಇವಾಗ ಒಂಚೂರು ಅಚ್ಚ ಖಾರದ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಒಂಚೂರು ನಾವೇ ಮನೇಲಿ ಬೆಳೆದು ಮಾಡಿದ್ದ ಅರಿಶಿನ ಅರಿಶಿನ ಸ್ವಲ್ಪ ಹಾಕ್ತೀನಿ. ನಾನು ಜಾಸ್ತಿ ಮಸಾಲೆ ಹಾಕಲ್ಲ ಯಾವುದೇ ಪಲ್ಯಗಳಿಗೆ ಹಾಕಲಿ, ಸಿಂಪಲ್ಲಾಗಿ. ಆಮೇಲೆ ಅದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಯಾಕೆಂದರೆ ನೀರು ಹಾಕಿರ್ತೀವಲ್ಲ, ಅವಾಗ ಬೇಯುತ್ತೆ. ನಾವು ಒಂಚೂರು ಬೆಲ್ಲ ಹಾಕ್ತೀವಿ ಏನಾದ್ರೂ. ತೊಂಡೆಕಾಯಿ ಸ್ವಲ್ಪ ಹುಳಿ ಅಂಶ ಇರುತ್ತೆ ಜ ಬಲ್ತ ಮೇಲೆ. ಇಷ್ಟು ಹಾಕಿ ಚೆನ್ನಾಗಿ ಬೇಯ್ಸೋಕೆ ಬಿಡಬೇಕು ಮಿಕ್ಸ್ ಮಾಡಿ. ಅದು ತೊಂಡೆಕಾಯಿ ಬೆಂದರೆ ಇನ್ನು ಆದಮೇಲೆ ಅದಕ್ಕೆ ಕೊಬ್ಬರಿ, ಹಸಿ ಕೊಬ್ಬರಿ ತುರಿದು ಹಾಕ್ಕೋಬೋದು, ಅಥವಾ ಕಡಲೆ ಬೀಜ ಹುರಿದ್ಬಿಟ್ಟು ಪುಡಿ ಮಾಡ್ಬೋದು, ಅದು ಹಾಕ್ಕೋಬೋದು. ಇಲ್ಲಾಂದರೆ ಎಳ್ಳು ಪುಡಿ ಮಾಡಿ ಹುರಿದು ಎಳ್ಳು ಪುಡಿ ಮಾಡಿನೂ ಹಾಕ್ಕೋಬೋದು. ಹುಚ್ಚೆಳ್ಳಿದ್ರೆ ಅದು ಕೂಡ ಹಾಕ್ಕೋಬೋದು. ಯಾವ್ದಾದ್ರು ಒಂದು ಹಾಕಿದ್ರೆ ಅದರದ್ರ ಟೇಸ್ಟೇ ಬೇರೆ ಇರುತ್ತೆ.
ನಾನು ಎಷ್ಟೋ ಸರಿ ನೋಡಿದ್ದೀನಿ, ಎಲ್ಲನೂ ಹಾಕಿ ಹುರಿದು ಎಲ್ಲನೂ ಒಂದೇ ಥರ ಹಾಕ್ತಾರೆ. ಆವಾಗ ನಮಗೆ ಬೇರೆ ಬೇರೆ ಐಟಮು, ಈರುಳ್ಳಿ ಒಂದು ಅಲ್ಲ ಸಾರಿ ಕೊಬ್ಬರಿ ಒಂದು ಹಾಕಿದಾಗ ಒಂದು ಟೇಸ್ಟ್ ಇರುತ್ತೆ, ಎಳ್ಳು ಹಾಕಿದಾಗ ಒಂದು ಟೇಸ್ಟ್ ಇರುತ್ತೆ, ಕಡಲೆ ಬೀಜ ಹಾಕಿದಾಗ ಒಂದು ಟೇಸ್ಟ್ ಇರುತ್ತೆ. ಅದರಿಂದ ನೀವು ಸಪ್ರೇಟ್ ಹಾಕ್ಕೊಂಡೇ ಮಾಡ್ಕೊಂಡು ನೋಡಿ, ಅವಾಗ ನಾಲ್ಕೈದು ಥರ ಟೇಸ್ಟಲ್ಲಿ ತಿನ್ಬೋದು ಒಂದೇ ತರಕಾರಿನ. ಆ ಥರ ಮಾಡ್ಕೋಬೋದು. ನಾನು ಇಲ್ಲಿ ನಾನು ಎಳ್ಳು ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೊಂಡಿರ್ತೀನಿ. ಮೂರು ಹುರಿದು ಸಪ್ರೇಟ್ ಸಪ್ರೇಟು ಪುಡಿ ಮಾಡಿಟ್ಕೊಂಡಿರ್ತೀನಿ. ಒಣ ಕೊಬ್ಬರಿನೂ ಸ್ವಲ್ಪ ಬಿಸಿ ಮಾಡಿ ಪೌಡ್ರ್ ಮಾಡಿಟ್ಟಿರ್ತೀನಿ. ನೋಡಿ, ಇದು ಎಳ್ಳು ಹುರಿದು ಪುಡಿ ಮಾಡಿಟ್ಟಿದ್ದೀನಿ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಅಷ್ಟು ಎಳ್ಳು ಹಾಕ್ಬಿಟ್ರೆ ಅದು ಅದೊಂಥರ ರುಚಿ ಇರುತ್ತೆ. ನಮ್ಗೆ ಎಷ್ಟು ಬೇಕೋ ಬ ಇದು ಗ್ರೇವಿ ಗಟ್ಟಿ ಆಗೋಕ್ಕೆ ಇವನ್ನ ಹಾಕೋದು ನಾವು ಮೇಲ್ಗಡೆ. ಇನ್ನೇನೆಲ್ಲ ಬೆಂದಿದೆ ಅನ್ನೋವಾಗ ಇದು ಹೆಂಗೋ ಹುರಿದಿರ್ತೀವಲ್ವ, ಇನ್ನೇನು ಬೇಯೋಕ್ಕೆ ಅಷ್ಟು ಬೇಯೋಷ್ಟೊತ್ತಿರಲ್ಲ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿದ ಮೇಲೆ ಅದು ಗ್ರೇವಿ ಗಟ್ಟಿಗಾದಂಗೆ ಆದ ತಕ್ಷಣ ನೀವು ಟೇಸ್ಟ್ ನೋಡ್ಕೊಂಡು ಅವಾಗ ಏನಾದ್ರು ಒಂಚೂರು ಉಪ್ಪು ಬೆಲ್ಲ ಕಮ್ಮಿ ಇದ್ದರೆ ಹಾಕ್ಕೋಬೋದು. ನಾನು ಎಲ್ಲರೂ ಕರೆಕ್ಟಾಗಿ ಹಾಕಿದ್ದೆ, ಅಳತೆ ಪ್ರಕಾರನೇ ಹಾಕಿದ್ದೀನಿ. ನನಗೆ ಅಂದಾಜು ದಿನ ಮಾಡೋವಾಗ ಗೊತ್ತಾಗ್ಬಿಡುತ್ತಲ್ವ. ಇವಾಗ ನೋಡು, ಗ್ರೇವಿ ಗಟ್ಟಿ ಆಯಿತು. ಇದು ರೊಟ್ಟಿ ಚಪಾತಿ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು. ಅನ್ನಕ್ಕಿಂತ ಜಾಸ್ತಿ ರೊಟ್ಟಿ ಚಪಾತಿಗೆ ತುಂಬ ರುಚಿಯಾಗಿರುತ್ತೆ. ತೊಂಡೆಕಾಯಿ ನಾವೇ ಬೆಳೆದು ನಾವೇ ಮಾಡಿರೋದು ಇದು. ಬದನೆಕಾಯಿನೂ ಮನೆಯಲ್ಲೇ ಪಾಟಲ್ಲೇ ಬೆಳೆದಿರೋದು. ಚಟ್ನಿ ಮಾಡೋದು ತೋರಿಸ್ತೀನಿ. ತುಂಬ ಸಾರಿ ಬದನೆಕಾಯಿ ಸುಟ್ಟು ಮಾಡ್ತೀವಲ್ವ, ಈ ಸರಿ ನಾನು ಹುರಿದ್ಬಿಟ್ಟು ಮಾಡಿದ್ದೀನಿ. ಅದ್ರ ಡೀಟೇಲು ರೆಸಿಪಿ ಹಾಕಿಲ್ಲ, ಹುರಿದಾದ್ಮೇಲೆ ನಿಮಗೆ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ತೊಂಡೆಕಾಯಿ ಪಲ್ಯ ಆಯಿತು. ನಾನು ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಟಿದ್ದೀನಿ ಇವಾಗ. ಇವಾಗ ಬೆಂಡೆಕಾಯಿ ಇದು ಬದನೆಕಾಯಿನೂ ನಾನು ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಹಾಕಿ ಹುರಿದಿಟ್ಟಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಉಪ್ಪು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ ಅನ್ನಲ್ಲ, ಅದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಒಂದು ಈ ದೊಡ್ಡ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಳಕಲ್ಲಲ್ಲಿ ಬೆಳ್ಳುಳ್ಳಿ, ಕೊತ್ತ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಇರಲಿಲ್ಲ ಅದರಿಂದ ಹಾಕಿಲ್ಲ. ಕೊತ್ತಂಬರಿ ಇದ್ದರೆ ಅದನ್ನು ಹಾಕ್ಕೊಂಡು ಈ ಥರ ಜಜ್ಕೊಳ್ಳಿ. ಕಲ್ಲಲ್ಲಿ ಮಾಡಿದ್ದು ಇನ್ನೂ ಟೇಸ್ಟ್ ಇರುತ್ತೆ. ಸುಟ್ಟು ಮಾಡಿದ್ದು ಒಂದು ಟೇಸ್ಟ್ ಇದ್ದರೆ ಇದು ಹುರಿದು ಮಾಡಿದ್ದು ಇನ್ನೊಂದು ಟೇಸ್ಟ್ ಇರುತ್ತೆ. ನೀವು ಈ ಥರನೂ ಮಾಡಿ, ಯಾಕೆಂದರೆ ಸಿಪ್ಪೆ ಆವಾಗ ನಾವು ಬಿಸಾಕ್ತೀವಿ, ಇದರಲ್ಲಿ ಸಿಪ್ಪೆ ಬ ಬಿಸಾಕೋ ಅವಶ್ಯಕತೆ ಇರೋಲ್ಲ. ಎಣ್ಣೆಲಿ ಹುರಿದಿರ್ತೀವಲ್ಲ ಅದನ್ನು ಹಂಗೆ ಹಾಕ್ಕೋಬೋದು. ಇವಾಗ ಬೆಳ್ಳುಳ್ಳಿ ಎಲ್ಲ ಸಣ್ಣ ಆದಮೇಲೆ ನಾನು ಮೆಣ ಸ ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇತ್ತಲ್ಲ ಅದನ್ನು ಹಾಕಿ ಸ್ವಲ್ಪ ಬದನೆಕಾಯಿ ಹುರಿದಿಟ್ಟಿದ್ದೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಆಮೇಲೆ ಹಸಿ ಈರುಳ್ಳಿ ಕಲ್ಸ್ಕೊಳ್ಳೋದು. ಈರುಳ್ಳಿ ಹಸಿ ಈರುಳ್ಳಿ ತಿನ್ನೋಕೆ ಇಷ್ಟ ಇಲ್ಲ ಅಂದವರು ಸ್ಕಿಪ್ ಮಾಡ್ಬೋದು. ಆದರೆ ಹಸಿ ಈರುಳ್ಳಿ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಆಮೇಲೆ ಪಲ್ಯನೂ ಜಾ ಚಟ್ನಿನೂ ಜಾಸ್ತಿ ಆಗುತ್ತೆ. ಸ್ವಲ್ಪ ಇದು ಬದನೆಕಾಯಿ ಜಾಸ್ತಿ ಏನು ಜಜ್ಜಷ್ಟು ಇರೋಲ್ಲ, ಚೆನ್ನಾಗಿ ಮೆತ್ತಗಾಗ್ಬಿಟ್ಟಿರ್ತವೆ ಹುರಿದಾಗ. ಮುಚ್ಚಿಟ್ಟು ಮುಚ್ಚಿಟ್ಟು ಹುರಿಬೇಕು, ಚೆನ್ನಾಗಾಗುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕಷ್ಟೇ. ಆವಾಗ ನಾವು ಸಿಪ್ಪೆ ಬಿಸಾಕೋ ಅವಶ್ಯಕತೆ ಇರೋಲ್ಲ. ಸಿಪ್ಪೆ ಸಮೇತ ನಮ್ಮ ಹೊಟ್ಟೆಗೆ ಸೇರುತ್ತಲ್ವ, ಅದಕ್ಕೆ ನಾನು ಈ ಥರ ಮಾಡ್ತೀನಿ. ಜಾಸ್ತಿ ಇದೇ ಥರ ಮಾಡೋದು, ಸುಟ್ಟು ಮಾಡೋದು ಕಡಿಮೆನೇ. ತುಂಬ ದೊಡ್ಡ ಬದನೆಕಾಯಿ ಇದ್ದರೆ ಸುಡ್ತಾ ಇರ್ ಸುಟ್ಟು ಮಾಡ್ತೀನಿ. ಸಣ್ಣ ಸಣ್ಣವು ಇದ್ದಾಗ ಮಾತ್ರ ಇದೇ ಥರ ಮಾಡ್ತೀನಿ. ಇವಾಗ ನೋಡಿ ಎಲ್ಲ ಚಟ್ನಿ ಆಯ್ತಲ್ವ. ಸ್ವಲ್ಪ ಬೆ ಈರುಳ್ಳಿ ಹಾಕ್ಬಿಟ್ಟು ಜಜ್ಜಿದರೆ ಜಜ್ಕೊಳ್ಳಿ, ಇಲ್ಲಾಂದರೆ ಸಪ್ರೇಟ್ ತಕ್ಕೊಂಡು ನೀವು ಕಲ್ಸ್ಕೊಬೋದು. ನಾನು ಒಳಕಲ್ಲಲ್ಲೇ ಸ್ವಲ್ಪ ಹೊತ್ತು ಕಲಿಸ್ಬಿಟ್ಟು ಆಮೇಲೆ ಕೈಯಿಂದ ತೆಗೆದು ಕಲಿಸ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಈ ಥರ ನೀವು ಒಂದು ಸರಿ ತೊಂಡೆಕಾಯಿ ಪಲ್ಯ, ಬದನೆಕಾಯಿ ಚಟ್ನಿ, ರೊಟ್ಟಿ ಅಥವಾ ಚಪಾತಿಗೆ ಮಾಡ್ತೀನಿ, ರುಚಿಯಾಗಿರುತ್ತೆ. ಇವೆರಡು ಮಾಡ್ಕೊಂಬಿಟ್ರೆ ನಮಗೆ ಕೆಲಸ ಈಜಿ. ಚಪಾತಿ ಆದರೆ ಮಾಡ್ಕೊಬೋದು, ಇಲ್ಲ ಅಂದರೆ ಇವಾಗ ರೊಟ್ಟಿಗಳು ಸಿಗುತ್ತೆ ಮಾಡಿರೋವು, ಅವನ್ನು ತಂದು ಮಾಡ್ಬೋದು. ಆ ಥರ ಮಾಡ್ಕೊಂಡು ತಿನ್ಬೋದು. ರೊಟ್ಟಿಗೆ ಚಪಾತಿ ತಿಂದಷ್ಟು ಅನ್ನ ತಿಂದಷ್ಟು ಸಮಾಧಾನ ಬರಲ್ಲ. ಅನ್ನ ತಿಂದರೆ ನಮ್ಗೆ ಅಷ್ಟು ಹೊಟ್ಟೆ ತುಂಬ್ದಂಗೆ ಆಗಲ್ಲ, ರೊಟ್ಟಿ ಚಪಾತಿ ತಿಂದ್ರೇ ಹೊಟ್ಟೆ ತುಂಬ್ದಂಗೆ ಆಗೋದು. ಈ ಚಟ್ನಿಗಳು ಯಾವುದೇ ಮಾಡಲಿ ನಮ್ಮ ಸಣ್ಣ ಮೊಮ್ಮಗನಿಗೆ ತುಂಬ ಇಷ್ಟ. ಇಷ್ಟೇನಾ ಇಷ್ಟೇನಾ ಅಂತಿರ್ತಾನೆ. ಇದು ಸುಮಾರು ಅದಕ್ಕೆ ನಾನು ಸ್ವಲ್ಪ ಇದ್ದಾಗ ಚಟ್ನಿ ಇನ್ನೂ ಒಂದು ಅದಕ್ಕೆ ಜೊತೆ ಮಾಡ್ತೀನಿ, ಎರಡು ಜೊತೆ, ಎರಡು ಆದರೆ ಎಲ್ಲರಿಗೂ ಸರಿ ಹೋಗುತ್ತೆ ಅಂತ. ಸಾಯಂಕಾಲ ನಾಲ್ಕೇ ಜನ ಇರ್ತೀವಲ್ಲ ಊಟಕ್ಕೆ, ಸರಿ ಹೋಗುತ್ತೆ ಇದು ನಾಲ್ಕು ಜನಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಥರ ಒಂದು ಸರಿ ಚಟ್ನಿ ಮಾಡಿ ಯಾರ್ಯಾರು ಮಾಡ್ತೀರಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನಾವಂತೂ ಇದು ಇದೇ ಥರ ಮಾಡ್ತೀವಿ. ಒಂದು ಸರಿ ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ, ಒಂದೊಂದು ಸರಿ ಅಚ್ಚ ಖಾರದ ಪುಡಿ ಹಾಕ್ತೀವಿ, ಎರಡು ಥರ. ಅದೊಂದು ಟೇಸ್ಟ್ ಇರುತ್ತೆ, ಇದೊಂದು ಟೇಸ್ಟ್ ಇರುತ್ತೆ ಅಂತ. ಸೇಮ್ ಮೆಥಡ್ಡೇ, ಅದಕ್ಕೆ ಹುರಿದು ಖಾರದ ಪುಡಿ ಹಾಕ್ತೀವಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೀವಿ. ನೋಡಿ ಪಲ್ಯ ರೆಡಿ ಆಯಿತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ನೋಡಿ ಇದು ಪಲ್ಯ.